ಉತ್ತಮವಾದ ಪ್ರಶ್ನೆ ಮತ್ತು ನಿಲುವನ್ನು ಇಟ್ಕೊಂಡು ಇವತ್ತು ನೀವು ಇದನ್ನ ನಮ್ಮ ಪ್ರಶ್ನೆ ಕೇಳ್ತಿದ್ದೀರಾ, ಸಂತೋಷ. ಆದರೆ ಇವತ್ತಿನ ಏನು ಯುವಜನತೆ ಮುಂದಿನ ಪೀಳಿಗೆ ಬರ್ತದೆ, ಇವತ್ತು ಪ್ರತಿಯೊಬ್ಬರು ಕೂಡ ಅಷ್ಟೇ, ದೇಶದಲ್ಲಿ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ರಾಜ್ಯವಾಗಲಿ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಸರ್ಕಾರ ಮಾಡ್ತದೆ. ಆದರೆ ಆ ಸರ್ಕಾರ ಮಾಡಿದ ಅವಕಾಶಗಳನ್ನ ನಾವು ಹೇಗೆ ಪ್ರಯೋಜನ ಪಡ್ಕೊಳ್ಬೇಕಂತ ಹೇಳೋದು ಒಂದು. ಇನ್ನೊಂದು, ಪ್ರತಿಯೊಬ್ಬರು ಸ್ವಯಂ ಪ್ರೇರಿತರಾಗಿ ಇವತ್ತು ದೇಶದಲ್ಲಿ ಮಾನವ ಸಂಪನ್ಮೂಲ ಭಾರಿ ಅತಿ ಹೆಚ್ಚು ಇದೆ ಭಾರತ ದೇಶದಲ್ಲಿ. ಇನ್ನೊಂದು, ಸ್ವಯಂ ಪ್ರೇರಿತವಾಗಿ ಇವತ್ತು ಯುವಕರು ತಾವು ಏನಾಗಬೇಕು, ಒಬ್ಬರಿಗೆ ಒಂದು ಡೆಡಿಕೇಶನ್ ಬೇಕು, ಒಂದು ಗುರಿ ಬೇಕು. ಆ ಗುರಿ ಇಟ್ಕೊಂಡು ಪ್ರತಿಯೊಬ್ಬರು ಯಾವುದೇ ಫೀಲ್ಡ್ ಆಗಲಿ, ಇವತ್ತು ನಾನು ರಾಜಕೀಯದಲ್ಲಿ ಒಬ್ಬ ಇದರಲ್ಲಿ ಬಂದಿದ್ದೇನೆ, ಇನ್ನೊಂದು ಫೀಲ್ಡ್ ಇರ್ಬೋದು, ಯಾವುದೇ ಒಂದು ಹಾಕಿ ಇರ್ಬೋದು ಅಥವಾ ಇನ್ನೊಂದು ಕ್ರಿಕೆಟ್ ಇರ್ಬೋದು, ಸ್ಪೋರ್ಟ್ಸ್ ಇದಿರ್ಬೋದು, ಅಥವಾ ಯಾವುದೇ ಪ್ರೊಫೆಷನಲ್ ಜಾಬ್ಸ್ ಇರ್ಬೋದು, ಒಬ್ಬ ವಕೀಲರಾಗಿರ್ಬೋದು, ಒಬ್ಬ ಇಂಜಿನಿಯರ್ ಆಗಿರ್ಬೋದು, ಒಬ್ಬ ವೈದ್ಯ ಆಗಿರ್ಬೋದು, ಇದು ಪ್ರತಿಯೊಬ್ಬರಿಗೆ ಒಂದು ಡೆಡಿಕೇಶನ್ ಇರಬೇಕು. ನಾನು ಯಾವ ರೀತಿ ಏನಾಗಬೇಕಂತ ಹೇಳೋದು ತನ್ನ ಮೈಗೂಡಿಸ್ಬೇಕು. ಯಾಕಂದ್ರೆ ಇವತ್ತು ಜ್ಞಾನ ಅಂತ ಹೇಳೋದು ಸೋಷಿಯಲ್ ಮೀಡಿಯಾ ಮತ್ತು ಏನು ನಾವು ಸಾಮಾಜಿಕ ಜ್ಞಾನ ಅಂತ ಅದರಲ್ಲಿ ಬೇಕಾದಷ್ಟು ತರದ ಇವತ್ತು ಜ್ಞಾನಗಳು ನಮಗೆ ಸಿಗ್ತಿದೆ. ಅದನ್ನು ಉಪಯೋಗಿಸ್ಕೊಳ್ಳೋ ಕೆಲಸವನ್ನು ಇವತ್ತಿನ ಯುವ ಪೀಳಿಗೆಗಳು ಮಾಡಿದರೆ, ಇವತ್ತು ಸರ್ಕಾರ ಬೇಕಾದಷ್ಟು ಕಾರ್ಯಕ್ರಮಗಳು ಜನರಿಗೆ ಹಂಚಿಕೊಂಡಿದೆ, ಅಲ್ಲ ಹಮ್ಮಿಕೊಂಡಿದೆ. ಆ ಹಮ್ಮಿಕೊಂಡ ಕಾರ್ಯಕ್ರಮಗಳನ್ನ ಯಶಸ್ವಿ ತರುವಲ್ಲಿ ನಾವು ಪಾತ್ರ ವಹಿಸಿ ಕೆಲಸ ಮಾಡಬೇಕೇ ಹೊರತು ನಾವು ಅದನ್ನ ಬೇರೆಯವ್ರ ಮೇಲೆ ಅದಕ್ಕೆ ಅವಲಂಬಿತವಾಗಿಯೋ ಅಥವಾ ಬೇರೆಯವರ ದೂಷಣೆ ಮಾಡಿ ಪ್ರಯೋಜನ ಇಲ್ಲ. ಜೊತೆಗೆ ದೇಶದಲ್ಲಿ ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಕೇಂದ್ರ ಆಗಲಿ ರಾಜ್ಯ ಆಗಲಿ ಎಲ್ಲಲ್ಲೂ ಕೂಡ ಅವಕಾಶಗಳಿಗೆ ಬೇಕಾದಷ್ಟೇ ಸರ್ಕಾರ ಕೂಡ ಅವಕಾಶ ಕಲ್ಪಿಸ್ತಿದೆ. ಆದ್ರೆ ಅಲ್ಲಿ ಎಲ್ಲಿ ಅದು ತಪ್ಪಿದೆ ಅಂತ ಹೇಳೋದ್ರಲ್ಲಿ ನನಗೆ ಈಗ ಅದು ಅರ್ಥ ಆಗ್ತಿಲ್ಲ. ಅಧಿಕಾರಿ ವರ್ಗದಲ್ಲಿ ಅದು ತುಂಬಾ ಇದರಲ್ಲಿ ಹೋಗ್ತಿದೆ, ಅದರ ಇಂಪ್ಲಿಮೆಂಟೇಷನ್ ಅಲ್ಲಿ ಸರಿಯಿಲ್ಲ. ಮತ್ತೆ ಕೆಲವೊಂದು ನಾವು ನಮ್ಮ ಸಂಸ್ಥೆಗಳು ಸಹ ರಾಜಕೀಯಗೊಂಡಿದೆ, ಬೋರ್ಡ್ಗಳು ಇನ್ನೊಂದು ಅಂತರಲ್ಲೆಲ್ಲ ನಮ್ಮ ಯುವ ಪೀಳಿಗೆಗೆ ಬೇಕಾದಂತ ಒಂದು ಇದು ಏನು ಕೌಶಲ್ಯವನ್ನು ಕೊಡೋ ವಿಚಾರದಲ್ಲಿ ಸರ್ಕಾರ ಏನು ಪ್ರಕಟಿಸ್ತದೆ ಅದರಲ್ಲಿ ಕೆಲವೊಂದು ರಾಜಕೀಯ ಕೂಡ ಸೇರ್ಕೊಳ್ತದೆ ಅಂತ ಹೇಳೋದು ಕೂಡ ನನ್ನ ಅಭಿಪ್ರಾಯ. ಆದ್ರಿಂದ ಅದೇನೇ ಇರಲಿ, ಇವತ್ತು ಈ ಒಂದು ಎಜುಕೇಟೆಡ್ ಭಾರತ ದೇಶದಲ್ಲಿ ಇವತ್ತು ಪ್ರಗತಿಯಲ್ಲಿ ಕಾಣ್ತಾ ಇದೆ. ನಾವು ಪ್ರಗತಿ ಹತ್ರ ಹೋಗ್ತಿದ್ದೀವಿ. ಆ ಪ್ರಗತಿಯ ದೇಶದಲ್ಲಿ ಯುವ ಜನರು ಅವರೇ ಮೈಗೂಡಿಸ್ಕೊಳ್ಬೇಕು. ಇವತ್ತು ಅವರಿಗೆ ಕಲ್ತ್ಕೊಳ್ಳೋಕೆ ಹಳೆ ಕಾಲದಾಗೆ ಇಲ್ಲ, ಇವತ್ತು ಬೇಕಾದಷ್ಟು ನಾವಾಗಲೇ ಹೇಳಿದಾಗೆ ಸೋಷಿಯಲ್ ಮೀಡಿಯಾಗಳು ಭಾರಿ ಉತ್ತಮ ರೀತಿಯಲ್ಲಿ ಇರೋದ್ರಿಂದ ಅದರ ಮೂಲಕ ತಾವು ತಮ್ಮ ಪ್ರಯೋಜನ ಪಡ್ಕೊಂಡು ದೇಶದ ಅಭಿವೃದ್ಧಿಗೆ ಇವತ್ತಿನ ಯುವ ಪೀಳಿಗೆ ತಾವೇ ತೊಡಸ್ಕೊಂಡ್ರೆ ಮಾತ್ರ ಈ ದೇಶದ ಮುಂದಿನ ಒಂದು ಅಭಿವೃದ್ಧಿಗೆ ಕಾರಣ ಹೊರತು ಯಾರನ್ನೇ ಬೊಟ್ಟು ಮಾಡಿ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳೋದು.